ನಾರಾಯಣಾಯ ವಿದ್ಮಹೇ ತತ್ಸವಿತುರ್ವರೇಣ್ಯಂ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ನಮಸ್ಕಾರ ಕರ್ನಾಟಕದ ಶ್ರೇಷ್ಠರೇ, ನಾನು ಲಕ್ಷ್ಮೀನಾರಾಯಣ್ KV Kaushik, Saptabinduyogamandira, Shivamogga. ಯಾರಾದರೂ ದೈವಾಧೀನರಾದರೆ ಫೇಸ್ಬುಕ್ನಲ್ಲಿ RIP ಹಾಕುವುದು ತಪ್ಪೇ? ಸಾಮಾನ್ಯವಾಗಿ ಯಾರಾದರೂ ದೈವಾಧೀನರಾದರೆ ಫೇಸ್ಬುಕ್ನಲ್ಲಿ RIP ಹಾಕಿಬಿಡುತ್ತೇವೆ. ಅದೇನೂ ತಪ್ಪಲ್ಲ, ಅದು ಅವರ ಮೇಲಿರುವ ಗೌರವದ ಮನಸ್ಸಿನ ತನ್ಮತೆಯ ಸಂಬಂಧ. ನಮ್ಮನ್ನೆಲ್ಲ ಅಗಲಿ ಅನಾಥರನಾಗಿ ಬಿಟ್ಟು ಹೋದರಲ್ಲ ಅನ್ನುವ ಅವಿನಾಭಾವ ಸಂಬಂಧದ ಹೆಗ್ಗುರುತು ಇರಲಿ. ದೈವಾಧೀನರಾದರೆ ಮಾತ್ರ ರೆಸ್ಟ್ ಇನ್ ಪೀಸ್ ಆಗುತ್ತದೋ? ಜೀವಂತವಾಗಿ ಬದುಕುತ್ತಿರುವಾಗ ರೆಸ್ಟ್ ಇನ್ ಪೀಸ್ ಯಾಕೆ ಆಗಬಾರದು? ನೆಮ್ಮದಿಯ ಬಾಳು. ಆದರೆ ಬದುಕಿರುವಾಗ ಅದನ್ನು, ಅಂದರೆ ಆ ಶಾಂತಿಯನ್ನೇ ಎಲ್ಲರೂ ಅರಸುತ್ತಲೇ ಹೈರಾಣಾಗಿ ಬಿಡುತ್ತಾರೆ ಅಲ್ವಾ? ಅದರಲ್ಲಿಯೂ ಬಹಳ ಜನ ಸ್ವರ್ಗಸ್ಥರಾದವರನ್ನು ನೆನೆಸಿಕೊಂಡು ಬಹಳ ಕಾಲಗಳಿಗೂ ಬಹಳ ದುಃಖ ಪಡುತ್ತಲೇ ಇರ್ತಾರೆ. ದುಃಖ ಸಹಿಸಿಕೊಳ್ಳಲು ಅಸಾಧ್ಯವಾಗಿ ಬಿಡುತ್ತೆ. ಆಗ ಅವರ ಭವಿಷ್ಯದ ಸೆಲೆಗಳ ಚಿಂತನೆಯ ನೂಲುಗಳೇ ಕಡಿತವಾಗಿ ಬಿಡುತ್ತೆ. ಬದುಕು ದುರ್ಭರವಾಗಿ ಬಿಡುತ್ತೆ. ಅದಕ್ಕೆ ಆ ದುರ್ಭರವಾದ ಆ ಮನೋಸ್ಥಿತಿ, ಅಂತಹ ಮನೋಸ್ಥಿತಿ ಬಹಳ ಸಮಯಗಳಿಗೂ ಮುಂದುವರೆಯಬಾರದು ಅನ್ನುವುದಕ್ಕೆ ನಮ್ಮ ಪೂರ್ವಿಕರು ಸಂಸ್ಕಾರದ ಸಂಸ್ಕೃತಿಯ ಒಂದು ಕಟ್ಟನ್ನು ಹಾಕಿಟ್ಟಿದ್ದಾರೆ. ಯಾವುದು ಆ ಕಟ್ಟು? ವರ್ಷಕ್ಕೊಮ್ಮೆ ದೈವಾಧೀನರಾದವರನ್ನು ಜ್ಞಾಪಿಸಿಕೊಳ್ಳುವ ಅತ್ಯಂತ ಅವಿನಾಭಾವದ ಸಂಬಂಧದ ಕೊಂಡಿಯನ್ನು ಆ ದಿನ ಮಾತ್ರವಾಗಿ ಹೊಂದಿಸಿಕೊಳ್ಳುವುದು. ಅದಕ್ಕಾಗಿಯೇ ದೇವಲೋಕಕ್ಕೆ ಸಮಾನವಾದ ಅಥವಾ ಅದಕ್ಕಿಂತಲೂ ಮಿಗಿಲಾದ ಪಿತೃಲೋಕದ ಸೃಷ್ಟಿಯ ಅನನ್ಯವಾದ ಕಲ್ಪನೆ ಈ ಸಂಸ್ಕೃತಿಯ ಘನವಾದ ಸೃಷ್ಟಿ. ದೈವಾಧೀನರಾಗಿ ಪಿತೃಲೋಕಕ್ಕೆ ಹೋಗುವ ನಮ್ಮ ಹಿರಿಯರು ಅತ್ಯಂತ ಆನಂದದಿಂದಲೇ ಇರುತ್ತಾರೆ ಅನ್ನುವ ಭಾವ ಅದೆಷ್ಟು ಚೆನ್ನ ಅಲ್ವಾ? ಎಲ್ಲ ಧರ್ಮದವರು ಅವರವರ ಕ್ರಮದಲ್ಲಿ ಇದನ್ನು ಆಚರಿಸ್ತಾರೆ. ಆ ವರ್ಷಕ್ಕೊಂದು ಹಿರಿಯರ ಅನ್ನುವ ದಿನದ ಭಾವವೇ ಏನಾಗುತ್ತೆ ಅಂದರೆ ಅದೇ ಅತ್ಯಂತ ಸಮಾಧಾನಕರವಾದ ಕಲ್ಪನೆ. ದೈವಾಧೀನರಾದವರು ಪಿತೃಲೋಕದಿಂದ ಬರ್ತಾರೆ, ನಮ್ಮ ಸೇವೆಗಳನ್ನು ಸ್ವೀಕರಿಸ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತ ಅದೇ ಆ ಆಶೀರ್ವಾದವೇ ನಮ್ಮ ಮುಂದಿನ ಭವಿಷ್ಯಗಳಲ್ಲಿ ಅತ್ಯುತ್ಸಾಹವಾದ ಕಾರ್ಯಚಟುವಟಿಕೆಗಳನ್ನು ವೃದ್ಧಿಸುವುದು ಕೂಡ ಆಗುತ್ತೆ ಅನ್ನುವುದು. ಈ ವಿಷಯಗಳಲ್ಲಿ ಬಹಳವಾಗಿ ಶೋಕಿಸುವುದು ತರವಲ್ಲ ಅನ್ನೋದಕ್ಕೆ ಶ್ರೀಮದ್ ಭಗವದ್ಗೀತೆಯ ಎರಡನೇ ಸಾಂಖ್ಯ ಯೋಗದಲ್ಲಿನ ಶ್ಲೋಕ 12ನೆಯ, 13ನೆಯ ಮತ್ತು 14ನೆಯ ಶ್ಲೋಕ ಮಾತ್ರವೇ ನಮ್ಮ ಇಹ ಮತ್ತು ಪರದಲ್ಲಿನ ಸ್ಥಿತಿಗಳನ್ನು ಬಹಳ ಸಂಕ್ಷಿಪ್ತವಾಗಿ ಹೇಳ್ತಾನೆ ಶ್ರೀಕೃಷ್ಣ ಪರಮಾತ್ಮ ನಮ್ಮ ಆತ್ಮಕ್ಕೆ ಅನುಸಾರವಾಗಿ, ಆತ್ಮದ ಅನುಸಾರವಾಗಿ, ಅನುಸಂಬಂಧವಾಗಿ ಹೇಳ್ತಾನೆ. ನತ್ವೇವಾಹಂ ನ ಸಂ ನತ್ವಂ ನೇ ಮೇ ಜನಾಧಿಪ ನ ಚೈನ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ಯಾಕೆಂದರೆ ಆತ್ಮ ಶಾಶ್ವತ, ಶೋಕಿಸುವುದು ಸೂಕ್ತವಲ್ಲ. ಯಾವ ಕಾಲದಲ್ಲಿಯೂ ನೀನು ನಾನು ಅಂದರೆ ಅರ್ಜುನ ಮತ್ತು ಶ್ರೀಕೃಷ್ಣ ಅಂತ, ಅಂದರೆ ಎಲ್ಲ ಜೀವರಾಶಿಗಳಿಗೂ ಕೂಡ ಹಿಂದೆ ಯಾವ ಕಾಲದಲ್ಲಿಯೂ ಇರಲಿಲ್ಲ ಅಂತೇನೂ ಅಲ್ಲ, ಮುಂದೆಯೂ ನಾವುಗಳು ಇರುವುದಿಲ್ಲ ಅಂತೇನೂ ಅಲ್ಲ ಅಂತ ಹೇಳ್ತಾನೆ. ಮತ್ತೆ ಹೇಳ್ತಾನೆ ಮುಂದೆ, ದೇಹಿನೋಸ್ಮಿನ್ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿರ್ಧೀರಸ್ತತ್ರ ನ ಮುಹ್ಯತಿ. ನೋಡಿ, ಸಾಕ್ಷಾತ್ ಶ್ರೀಕೃಷ್ಣನೇ ಸಾರಿ ಸಾರಿ ಹೇಳ್ತಾನೆ, ಈ ಶರೀರ ಹೇಗೆ ಬಾಲ್ಯಾವಸ್ಥೆ, ಯೌವನಾವಸ್ಥೆ, ಮುದಿತಾವಸ್ಥೆಗಳನ್ನು ಹೊಂದಿರುತ್ತದೋ ಹಾಗೆಯೇ ದೇಹಾಂತರ ಸ್ಥಿತಿಗಳನ್ನು ಹೊಂದಿರುತ್ತದೆ. ಆದ್ದರಿಂದ ಶೋಕಿಸುವ ಅಗತ್ಯ ಇಲ್ಲ ಅಂತ. ಇದು ದೇಹಾಂತವಾಗಿ ದೈವಾಧೀನರಾದ ಆದವರ ಹಾಗೂ ಆಗುವವರ ವಿಷಯಗಳಾಯಿತು. ಬದುಕಿರುವವರ ಅಂದರೆ ನಮ್ಮಗಳ ನಿಮ್ಮಗಳ ಜೀವನ ನಡೆಸುತ್ತಿರುವವರ ಶಾಂತಿ ಸಮಾಧಾನದ ವಿಷಯವೇನು? ಮತ್ತೆ ಶ್ರೀಕೃಷ್ಣ ಮುಂದೆ ಹೇಳ್ತಾನೆ, ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಃ ಆಗಮಾಪಾಯಿನೋ ನಿತ್ಯಾಸ್ತಾಂಸ್ತಿಸ್ಥಿತಿಕ್ಷಸ್ವ ಭಾರತ. ಇಂದ್ರಿಯಗಳಲ್ಲಿ ಶೀತ ಉಷ್ಣಾದಿಗಳು ಹೇಗೆ ಉತ್ಪತ್ತಿಯಾಗಿ ಮತ್ತೆ ಸಮಶೀತೋಷ್ಣವಾಗಿ ಮತ್ತೆ ಸಮಸ್ಥಿತಿಯಲ್ಲಿ ಶರೀರವನ್ನು ಕಾಪಾಡುತ್ತೋ ಹಾಗೆಯೇ ಇಂದ್ರಿಯಗಳ ಮತ್ತು ಅವು ಆಸೆ ಪಡುವ ವಿಷಯಗಳ ಸಂಯೋಗವೇ ಉತ್ಪತ್ತಿ ಹಾಗೂ ವಿನಾಶ ಸಹಜವಾದುದು. ಮತ್ತು ಇವು ಅನಿತ್ಯವಾದುದು. ಅನಿತ್ಯವಾದರೂ ಅವು ನಿತ್ಯವೂ ನಡೆಯುತ್ತಲೇ ಇರುತ್ತವೆ. ಆದ ಕಾರಣ ನೀನು ಇದನ್ನು ಎಲ್ಲವನ್ನೂ ಸಹಿಸಿಕೊಳ್ಳಬೇಕು, ಸಹಿಸಿಕೊಂಡೇ ಮುನ್ನಡೆಯುತ್ತಿರಬೇಕು. ಅಂದರೆ ಜೀವನದಲ್ಲಿ ಏನು ಒಳ್ಳೆಯದು ಕೆಟ್ಟದು ಆಗುವುದೋ ಅದನ್ನೆಲ್ಲ ಸಮನಾಗಿ ಸ್ವೀಕರಿಸುತ್ತಾ ಜೀವನವನ್ನು ಹದೆಗಡದಂತೆ ಶಾಂತ ಮನಸ್ಕರಾಗಿ ಜೋಪಾನವಾಗಿ ರಕ್ಷಿಸಿಕೊಳ್ಳೋದು. ಅದನ್ನೇ ಡಿ.ವಿ. ಗುಂಡಪ್ಪ ಅವರು ಕೂಡ ಹೇಳ್ತಾರೆ ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ. ಮುಂದೇನೋ ಮತ್ತೇನೋ ಇಂದಿಗ ಮಾತೇಕೆ, ಸಂದರ್ಭ ಬರಲಿ ಬಂದಾಗಳ ಚಿಂತೆ, ಹೊಂದಿಸುವ ನಾರೋ ನಿನ್ನ ಆಳಲ್ಲ ಬೇರಿಹನು, ಇಂದಿಗಿಂದಿನ ಬದುಕು ಮಂಕುತಿಮ್ಮ.
ಹೆಚ್ಚಿನ ಮಹಿಳೆಯರು ಗಂಡಸರು ಕೂಡ ಏಕಕಾಲದಲ್ಲಿ ಮೂರು ಕಾಲದಲ್ಲಿಯೂ ಇರ್ತಾರೆ. ಅಂತಹ ವರ ಅವರಿಗೆ ಇರುತ್ತೋ ಏನೋ ಗೊತ್ತಿಲ್ಲ. ಮೂರು ಕಾಲದಲ್ಲಿ ಇರ್ತಾರೆ ಏಕಕಾಲದಲ್ಲಿ, ಭೂತ ವರ್ತಮಾನ ಭವಿಷ್ಯತ್, ಹಿಂದಿನದನ್ನು ಜ್ಞಾಪಿಸಿಕೊಳ್ತಲೇ ಇರ್ತಾರೆ. ಈಗೇನಾಗುತ್ತೋ ಅನ್ನೋದರಲ್ಲೇ ಮುಂದೇನು ಗತಿ ಅಂತಾನೂ ಚಿಂತೆ ಮಾಡ್ತಾರೆ. ಇಂದು ಇಂದಿಗೆ, ನಾಳೆ ನಾಳೆಗೆ, ಸಂದರ್ಭ ಬಂದಾಗಲೇ ಚಿಂತೆ ಮಾಡೋಣ, ಚಿಂತಿಸುತ್ತಿರೋಣ, ಹಾಗೆ ಚಿಂತನೆಯನ್ನು ಮಾಡೋಣ ಅಂತ ಇದ್ದರಾಯಿತು. ಯಾಕಂದರೆ ಇಷ್ಟು ವರ್ಷದ ಬದುಕಲ್ಲಿ by virtue of your experience ಭವಿತಕ್ಕೆ ಭವಿತವ್ಯಕ್ಕೆ ಬೇಕಾದುದನ್ನೆಲ್ಲವನ್ನು ಮಾಡಿಕೊಂಡು ಇರ್ತಿರಲ್ಲ, ಮತ್ತೇಕೆ ಮುಂದಿನ ಚಿಂತೆ? ಅದನ್ನು ನೋಡೋಣ. ಅದು ಅವನು ಅಂದರೆ ದೇವರು ಇದ್ದಾನಲ್ಲ ಅಂತ ಶಾಂತಿಯನ್ನು ಮನಸ್ಸಿನಲ್ಲಿ ಈಗಲೇ ಸ್ಥಾಪಿಸಿಕೊಂಡು ಶಾಂತಿಯಿಂದಲೇ ಬದುಕು ನಡೆಸೋದು. ಇಹದಲ್ಲಿ ಅಂದರೆ ಇಲ್ಲಿಯೇ ಸ್ವರ್ಗ ಕಾಣೋದು, ಅಂದರೆ ಶಾಂತಿ, ಆನಂದ, ನೆಮ್ಮದಿ. ಹಾಗೆ ಶಾಂತಿ, ಆನಂದ, ಸ್ವರ್ಗದಂತಹ ಶಾಂತಿ, ಆನಂದ ನಮಗೆ ಸುಮ್ಮನೆ ಬರೋದಿಲ್ಲ. ಅದಕ್ಕೂ ಕಷ್ಟ ಪ್ರಯತ್ನ ಪಡಬೇಕು. ಶಾಂತಿ, ನೆಮ್ಮದಿ, ಆನಂದವನ್ನು ಹುಡುಕಿದರೆ, ಹುಡುಕುತ್ತಾ ಹೋದರೆ ಖಂಡಿತ ಸಿಗುವುದಿಲ್ಲ. ಮೈಕ್ರೋಸ್ಕೋಪ್, ಮ್ಯಾಕ್ರೋಸ್ಕೋಪ್ಗಳಲ್ಲಿಯೂ ಕೂಡ ಅದು ಕಾಣೋಲ್ಲ ಕೂಡ. ದೇಶ ಸುತ್ತಿ ತಡಕಿದರೆ ಗ್ರಹಿಸೋಲ್ಲ. ಶಾಂತಿಯನ್ನು ನಮ್ಮೊಳಗಿನ ಅಂತರಂಗದಲ್ಲೇ ಇರೋದನ್ನು ನಾವು ಕಂಡುಕೊಳ್ಳಬೇಕು. ಅದರ ಸ್ಥಾನವನ್ನು ನಮ್ಮ ಮನಸ್ಸಿನ ನೆಮ್ಮದಿಯ ಪ್ರಸ್ಥಾನವನ್ನಾಗಿ ಮಾಡಿಕೊಳ್ಳಬೇಕು. ಹಾಗೆ ಬದುಕುವುದು ಒಂದು ಕಲೆ ಅಂತ ಡಿ.ವಿ. ಗುಂಡಪ್ಪ ಅವರು ಹೇಳ್ತಾರೆ. ದಿವಸದಿಂ ದಿವಸಕ್ಕೆ ನಿಮಿಷದಂ ನಿಮಿಷಕ್ಕೆ ಭವಶಿವ ಯವ ಚಿಂತಿಸದೆ ಬದುಕನು ಕುತಿರು, ವಿವರಗಳ ಜೋಡಿಸುವ ಯಜಮಾನ ಬೇರಿಹನು ಸವೆಸು ನೀಂ ಜನುಮವನು ಮಂಕುತಿಮ್ಮ. ನಮ್ಮ ಜೀವನದ ವಿವರಗಳನ್ನು ಜೋಡಿಸುವ ಯಜಮಾನ ಯಾರಿರಬಹುದು, ಎಲ್ಲಿರಬಹುದು? ಅದಕ್ಕೆ ಶ್ವೇತಾಶ್ವತರೋಪನಿಷತ್ತಿನ ಅಲ್ಲಿನ 3ನೇ ಅಧ್ಯಾಯ 13ನೇ ಶ್ಲೋಕದಲ್ಲಿ ಹೀಗೆ ಉತ್ತರವನ್ನು ಹೇಳ್ತಾರೆ. ಅಂಗುಷ್ಟ ಮಾತ್ರ ಪುರುಷೋಂತರಾತ್ಮ ಸದಾ ಜನಾನಾನ್ ಹೃದಯೇ ಸನ್ನಿವಿಷ್ಟ ಹೃದಾ ಮನ್ವಿಷೋ ಮನಸಾ ವಿಕ್ಲುಪ್ತೋ ಯ ಏತದ್ ದ್ವಿದುರಾಮೃತಾಸ್ತೆ ಭವಂತಿ. ವಿಶ್ವವನ್ನೇ ತನ್ನ ಹೃದಯದಲ್ಲಿ ಇಟ್ಟುಕೊಂಡಂತಹ ಪರಮಾತ್ಮ ಎಲ್ಲರ ಹೃದಯದೊಳಗೂ ಅರ್ಧ ಹೆಬ್ಬಟ್ಟಿನ ಗಾತ್ರದಲ್ಲಿ ಉಪಸ್ಥಿತನಾಗಿರುತ್ತಾನೆ. ಇದನ್ನು ಅರಿತವರೆಲ್ಲರೂ ಅಮೃತದಂತಹ ಮನಸ್ಸಿನಿಂದ ಪ್ರಶಾಂತ ವಾತಾವರಣದ ಅಂದರೆ ಮನಸ್ಸಿನ ಒಳಗೆ, ನಮ್ಮ ಶರೀರದ ಒಳಗೆ ಪ್ರಶಾಂತ ವಾತಾವರಣದ ಆನಂದದಿಂದ ಬಿಂದುವಿನಿಂದ, ಆನಂದದ ಬಿಂದುವಿನಿಂದ ನೆಮ್ಮದಿಯಾಗಿರುತ್ತಾರೆ ಜೀವನದ ಪ್ರತಿಕ್ಷಣವೂ ಕೂಡ.
ಪೋಸ್ಟ್ ಲೈಫ್ ಅಂದರೆ ದಿವಂಗತರಾದ ಮೇಲೆ ರೆಸ್ಟ್ ಇನ್ ಪೀಸ್ ಆಗುವುದರ ಬದಲು ಬದುಕಿರುವಾಗಲೇ, ಬದುಕಿರುವ ಕಡೆಯ ತನಕ work with peace and live in peace. ಆದರೆ ಲೈಫ್ ಎಷ್ಟು ಚೆನ್ನ, ಹೌದು ಅಲ್ವಾ? ಹಾಗೆ ಆದಿಗುರು ಶ್ರೀ ಶಂಕರಾಚಾರ್ಯರು ಭಜ ಗೋವಿಂದಂ ಸ್ತೋತ್ರದಲ್ಲಿ ಆ ಪ್ರಕಾರವಾಗಿ ಅದಕ್ಕೆ ಸೂಕ್ತ ಉತ್ತರವನ್ನು ಕೂಡ ಹೇಳ್ತಾರೆ. ಹೀಗೆ ನೀವು ಬದುಕಿ ಅಂತಲೂ ಹೇಳ್ತಾರೆ. ಆದರೆ ನಾವು ಅದಕ್ಕೆ ಗಮನ ಕೊಡೋದೇ ಇಲ್ಲ. ಯಾವಾಗಲೂ ಚಿಂತೆಗಳ ಸರಮಾಲೆಯಲ್ಲಿ, ಚಿಂತೆಗಳ ಸಂತೆಯಲ್ಲಿ, ಆ ಸಂತೆಗಳ ಮಧ್ಯದಲ್ಲೇ ಯಾವಾಗಲೂ ಕೊರಗಿಕೊಂಡು ನಮ್ಮ ಹೆಲ್ತನ್ನು, ಅಂದರೆ ಶರೀರದ ಇದನ್ನು ವಸ್ತುವನ್ನು, ಶರೀರದ ಆಸ್ಥೆಯನ್ನು, ಶರೀರದ ಹೆಲ್ತನ್ನು, ಮನಸ್ಸಿನ ಹೆಲ್ತನ್ನು ಕಳೆದುಕೊಂಡು ಹೋಗಿಬಿಟ್ಟಿರ್ತೇವೆ. ಈಗ ನೋಡಿ ಭಜಗೋವಿಂದದಲ್ಲಿ ಯಾವ ಥರ ಹೇಳ್ತಾರೆ ಅಂತ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ. ಮತ್ತೆ ಹುಟ್ಟುವುದು, ಮತ್ತೆ ಸಾಯುವುದು, ಮತ್ತೆ ತಾಯ ಗರ್ಭದಲ್ಲಿ ಮಲಗೋದು, ಇದು ನಡೆದೇ ಇರುತ್ತೆ. ಹಾಗಾಗಿ ಆತ್ಮಕ್ಕೆ ಸಾವಿಲ್ಲ ಅನ್ನೋದು ಗೀತೆಯ ಕೃಷ್ಣ ನುಡಿ. ಮತ್ತು ಇದು ಮುತ್ತು ಕೂಡ, ಅಂದರೆ ಗೀತೆಯ ಕೃಷ್ಣ ನುಡಿ ಮುತ್ತು ಕೂಡ ಇದನ್ನೇ ಹೇಳುತ್ತೆ. ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತೋ ನಾಯಂ ಹಂತಿ ನ ಹನ್ಯತೆ. ಆತ್ಮನು ಯಾರನ್ನೂ ಕೊಲ್ಲುವುದೂ ಇಲ್ಲ, ಯಾರಿಂದಲೂ ಆತ್ಮನನ್ನು ಕೊಲ್ಲುವುದು ಆಗುವುದೂ ಇಲ್ಲ, ಆತ್ಮನು ಕೊಲ್ಲಲ್ಪಡುವುದೂ ಇಲ್ಲ. ಹಾಗೆ ಯಾರು ತಿಳಿದಿಲ್ಲವೋ ಅವರಿಗೆ ಅದು ಗೊತ್ತಾಗುವುದೂ ಇಲ್ಲ. ಅಂದರೆ ಜೀವ ಸಾಯುತ್ತೆ, ಆತ್ಮ ನಿರಂತರವಾಗಿರುತ್ತೆ, ಇಮ್ಮಾರ್ಟಲ್. ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ. ಮಹಾಜನಗಳೇ, ಆತ್ಮ ನರಕ, ಸ್ವರ್ಗ, ಪಿತೃವರ್ಗ, ಪಿತೃಲೋಕ ಅಂತ ಯಾರೂ ಈ ಕಾಲದಲ್ಲಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇರಲಿ, ಜೀವದಿಂದಿರುವಾಗಲೇ ಶಾಂತಿಯನ್ನು ಅರಸುವುದು, ಹೊಂದುವುದು ಹೇಗೆ ಅಂತ ವಿಚಾರ ಮಾಡಿ ನಮ್ಮೊಳಗಿನ ಹೃದಯ ಕಮಲದಲ್ಲಿರುವ ಭಗವಂತನನ್ನು ನೋಡಿಕೊಳ್ಳುತ್ತಾ ಪ್ರತಿದಿನ 10 ನಿಮಿಷದ ಕಾಲ ಮಾತ್ರ ಅವನನ್ನೇ ನೋಡಿಕೊಳ್ಳುತ್ತಾ ಕುಳಿತುಕೊಳ್ಳುವ ಅಭ್ಯಾಸ ಮಾಡಿದರೆ ಜೀವಮಾನಕ್ಕೂ ಟೆನ್ಷನ್, ಸ್ಟ್ರೆಸ್, ದುಗುಡ, ಕ್ಲೇಶ, ಪ್ಯಾನಿಕ್, ಒತ್ತಡ ಇವನ್ನೆಲ್ಲ ಬದಿಗಿರಿಸಿ ಆನಂದಮಯ ಬದುಕನ್ನು ಬದುಕುವುದು ಸುಲಭವಾಗುತ್ತೆ. ಆದ್ದರಿಂದ ರಕ್ತದೊತ್ತಡ, ಸಕ್ಕರೆ ಕಾಯಿಲೆಗಳಂಥ ಜೀವ ಬೆದರಿಕೆಯ ರೋಗಗಳು ಕೂಡ ಸಮಸ್ಥಿತಿಗೆ ತಂದು ಸ್ವಾಮಿ ವಿವೇಕಾನಂದವರು ಹೇಳುವಂತೆ ಉತ್ತಿಷ್ಠತಾ ಜಾಗ್ರತಾ ಎಂಬ ಉಕ್ತಿಯಂತೆ ಬದುಕು ನಡೆಸಬಹುದು. ನನ್ನ ಸಂಚಿಕೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ಹಾಗೆ ಉತ್ತಿಷ್ಠತಾ ಜಾಗ್ರತ ಅದು ಹಾಗೆ ಎಂದರೇನು, ಅದರ ಮೂಲ ಎಲ್ಲಿಯದು, ಹಾಗೆ ನಾವು ಬದುಕುವುದು ಹೇಗೆ ಅನ್ನೋದನ್ನು ಮುಂದಿನ ನನ್ನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೇನೆ. ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ. ನಮಸ್ಕಾರ.